ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಅಧ್ಯಕ್ಷ ಗಾದಿಗೆ ಆಯ್ಕೆಯಾಗ್ತಿದ್ದ ಹಾಗೆ ಕಂಡು ಕೇಳರಿಯದಂತಹ ಬದಲಾವಣೆಗಳಿಗೆ ಕೈ ಹಾಕ್ತಿರೋ ಟ್ರಂಪ್ ಪೂರ್ತಿ ಅಮೆರಿಕ ವ್ಯವಸ್ಥೆಯನ್ನೇ ಶೇಕ್ ಮಾಡ್ತಿದ್ದಾರೆ. ಮಸ್ಕ್ಗೆ ತಮ್ಮ ಸರ್ಕಾರದಲ್ಲಿ ಪ್ರಭಾವಿ ಸ್ಥಾನ ಕೊಟ್ಟ ನಂತರ ಈಗ ಅಂತಹದ್ದೇ ಅಚ್ಚರಿಯ ನೇಮಕಾತಿ ಮಾಡಿದ್ದಾರೆ. ಮಾಜಿ ಡೆಮೊಕ್ರೆಟಿಕ್ ನಾಯಕಿ Tulsi Gabard ಅವ್ರನ್ನ ಅತ್ಯಂತ ಆಯಕಟ್ಟಿನ ನ್ಯಾಷನಲ್ ಇಂಟೆಲಿಜೆನ್ಸ್ ಚೀಫ್ ಆಗಿ ನೇಮಕ ಮಾಡಿದ್ದಾರೆ. ಈ ಮೂಲಕ ಹಿಂದೂ ಮಹಿಳೆಯೊಬ್ಬರು ಅಮೆರಿಕದ ಗುಪ್ತಚರ ಮುಖ್ಯಸ್ಥೆಯಾಗಿದ್ದಾರೆ. ಈ ಹುದ್ದೆಯಲ್ಲಿ ತುಳಸಿಯವರು ಖಂಡಿತವಾಗ್ಲೂ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ ಟ್ರಂಪ್ ತುಳಸಿ ಮೇಲೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿದ ತುಳಸಿ, ಅವಕಾಶ ಕೊಟ್ಟಿರೋದಕ್ಕೆ ಟ್ರಂಪ್ಗೆ ಧನ್ಯವಾದ ಅಂತ ಹೇಳಿದ್ದಾರೆ. ಅಂದಹಾಗೆ ಈ Tulsi Gabard ಮೂಲತಃ ಡೆಮೊಕ್ರೆಟಿಕ್ ಪಾರ್ಟಿಯಲ್ಲಿದ್ದರು. 2020ರಲ್ಲಿ ಡೆಮೊಕ್ರೆಟಿಕ್ ಪ್ರೆಸಿಡೆನ್ಷಿಯಲ್ ಕ್ಯಾಂಡಿಡೇಟ್ ಸ್ಥಾನಕ್ಕೆ ಸ್ಪರ್ಧಿಸಿ Joe Biden ಮುಂದೆ ಸೋಲನ್ನ ಕೂಡ ಕಂಡಿದ್ರು. ಬಳಿಕ 2022ರಲ್ಲಿ ಡೆಮೊಕ್ರೆಟಿಕ್ ಪಾರ್ಟಿಯಿಂದಲೇ ಹೊರಬಂದಿದ್ರು. ನಂತರ ಬೈಡೆನ್ ಸರ್ಕಾರದ ಕಟು ಟೀಕಾಕಾರರಾಗಿ ಗುರುತಿಸಿಕೊಂಡಿದ್ರು. ಈ ವರ್ಷದ ಆರಂಭದಲ್ಲಿ ರಿಪಬ್ಲಿಕನ್ ಪಾರ್ಟಿಯನ್ನ ಸೇರಿದ್ರು. ಈ ಬಾರಿ ನಡೆದ ಅಧ್ಯಕ್ಷೀಯ ಚುನಾವಣೆಯ ಪ್ರಚಾರದ ವೇಳೆ ಟ್ರಂಪ್ ಇವರನ್ನೇ ತಮ್ಮ ರನ್ನಿಂಗ್ ಮೇಟ್ ಆಗಿ, ಅಂದರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡೋ ಸಾಧ್ಯತೆಗಳಿವೆ ಅನ್ನೋ ಮಾಹಿತಿ ಕೂಡ ಬಂದಿತ್ತು. ನಂತರ ಟ್ರಂಪ್ ಜೆಡಿ ವಾನ್ಸ್ರನ್ನ ಆಯ್ಕೆ ಮಾಡಿದ್ರು. ತುಳಸಿಗೆ ಅಮೆರಿಕ ಸೇನೆಯಲ್ಲಿ ಸೇವೆ ಸಲ್ಲಿಸಿರೋ ಅನುಭವ ಕೂಡ ಇದೆ. 2004ರಿಂದ 2005ರ ಟೈಮ್ನಲ್ಲಿ ಇರಾಕ್ನಲ್ಲಿ ಅಮೆರಿಕದ ಹವಾಯಿ ನ್ಯಾಷನಲ್ ಗಾರ್ಡ್ ಅನ್ನೋ ಭದ್ರತಾ ಪಡೆಯ ಮೇಜರ್ ಆಗಿ ಇವರು ಕೆಲಸ ಮಾಡಿದ್ದಾರೆ. ಜೊತೆಗೆ US army ರಿಸರ್ವ್ಸ್ನಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಆಗು ಕೂಡ ಕೆಲಸ ಮಾಡಿದ್ದಾರೆ. ಅಂದಹಾಗೆ ತುಳಸಿ ಭಾರತ ಮೂಲದವರು ಅಲ್ಲದೆ ಹೋದರೂ ಕೂಡ, ಅಮೆರಿಕದಲ್ಲಿ ಹುಟ್ಟಿದ್ರೂ ಕೂಡ ಹಿಂದೂ ಧರ್ಮವನ್ನ ಫಾಲೋ ಮಾಡ್ತಾರೆ. ಹಾಗಂತ ಅವರ ಅಪ್ಪ ಅಮ್ಮ ಹಿಂದೂನ ಅದೂ ಅಲ್ಲ, ಅವರ ಅಪ್ಪ ಅಮ್ಮ ಕೂಡ ಹಿಂದೂ ಅಲ್ಲ. ಆದರೆ ಇವರ ತಾಯಿ ಹಿಂದೂ ಧರ್ಮಕ್ಕೆ ಆಕರ್ಷಿತರಾಗಿದ್ದರು. ತಮ್ಮ ಮಕ್ಕಳಿಗೆ ಹಿಂದೂ ಹೆಸರುಗಳನ್ನು ಇಟ್ಟು ಹಿಂದೂ ಕಲ್ಚರ್ನಲ್ಲಿ ಬೆಳೆಸಿದ್ರು. ಹೀಗಾಗಿ ಬಾಲ್ಯದಿಂದಲೂ ಹಿಂದೂ ಸಂಪ್ರದಾಯಗಳನ್ನು ತುಳಸಿ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಇವ್ರನ್ನ ಟ್ರಂಪ್ ಈಗ ಅಮೆರಿಕದ ಇಂಟೆಲಿಜೆನ್ಸ್ ಚೀಫ್ ಸ್ಥಾನಕ್ಕೆ ನೇಮಕ ಮಾಡಿದ್ದಾರೆ. CIA director ಅಲ್ಲ, ಅದು ಬೇರೆ ಹುದ್ದೆ, ಇದು ನ್ಯಾಷನಲ್ ಇಂಟೆಲಿಜೆನ್ಸ್ ಚೀಫ್ ಅನ್ನೋ ಹುದ್ದೆ, ಅಲ್ಲಿಗೆ ನೇಮಕ ಮಾಡಿದ್ದಾರೆ. ಈ ಮೂಲಕ Elon Musk, ಭಾರತೀಯ ಮೂಲದ ವಿವೇಕ್ ರಾಮಸ್ವಾಮಿ ಇವರಿಬ್ಬರನ್ನ ಡಿಪಾರ್ಟ್ಮೆಂಟ್ ಆಫ್ ಗವರ್ನೆನ್ಸ್ ಎಫಿಷಿಯನ್ಸಿ ಅದಕ್ಕೆ ಚೀಫ್ ಮಾಡಿದ್ರಲ್ಲ, ಇಬ್ಬರನ್ನ ಕೋ ಚೀಫ್ಗಳನ್ನಾಗಿ ಮಾಡಿದ್ರಲ್ಲ. ಅದಾದ ಬಳಿಕ ಇನ್ನೊಂದು ಅತಿ ಮುಖ್ಯವಾದ ಅಪಾಯಿಂಟ್ಮೆಂಟ್ ಆಗಿದೆ Tulsi Gabard ಅವರ.
ನೇಮಕಾತಿಯ ಮೂಲಕ ಅಮೆರಿಕದ ಈ ಹೊಸ ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ. ಇನ್ನು ಅಮೆರಿಕದ ಎದುರಾಳಿಗಳೀಗ ವೈಟ್ ಹೌಸ್ನಲ್ಲಿ ಒಟ್ಟಾಗಿದ್ದಾರೆ. ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆದ್ದ Donald Trump ಇದೀಗ ನಿರ್ಗಮಿತ ಅಧ್ಯಕ್ಷ Joe Biden ಭೇಟಿ ಮಾಡಿದ್ದಾರೆ. ಟ್ರಂಪ್ರನ್ನ Joe Biden ಶ್ವೇತಭವನದ ಒಳಗೆ ಸ್ವಾಗತಿಸಿದ್ದಾರೆ. ಇಬ್ಬರು ಎದುರು ಬದುರಾಗಿ ಕೂತು ನಗುನಗುತ್ತಾ ಮಾತನಾಡಿದ್ದಾರೆ. ಈ ವೇಳೆ ಉಭಯ ನಾಯಕರು ರಷ್ಯಾ Ukraine ಯುದ್ಧ ಮತ್ತು Middle East ನಲ್ಲಿ ನಡೀತಾ ಇರೋ ಸಂಘರ್ಷಗಳ ಕುರಿತಾಗಿ ಚರ್ಚೆ ಮಾಡಿದ್ದಾರೆ. ಓ, ದೊಡ್ಡ ರಾಷ್ಟ್ರ ಅಲ್ಲ ನಾವು, ವಿಶ್ವದಲ್ಲಿ ಶ್ರೀಮಂತರು, ನಂಬರ್ 1 ಪವರ್ಫುಲ್ ರಾಷ್ಟ್ರ, ಜಗತ್ತಿದೆಲ್ಲ ನಮ್ಮದೇ ಜವಾಬ್ದಾರಿ ಅಲ್ಲ, ಏನು ಮಾಡೋದು, ಮ್ಯಾನೇಜ್ ಮಾಡಬೇಕಲ್ಲ ಅನ್ನೋ ರೀತಿಯಲ್ಲಿ ಇಬ್ಬರು ದೊಡ್ಡಣ್ಣಗಳು ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಜೊತೆಗೆ ಅಮೆರಿಕದ ಭದ್ರತೆಯನ್ನು ಕಾಪಾಡೋಕ್ಕೂ ನಾವು Ukraine ಗೆ ಸಪೋರ್ಟ್ ಮಾಡಬೇಕು, ಅದು ಮುಖ್ಯ ಅಂತ ಬೈಡನ್ ಟ್ರಂಪ್ಗೆ ಹೇಳಿದಾರಂತೆ. ನಾನು ಇಷ್ಟು ದಿವಸ ಮಾಡ್ತಾ ಬಂದಿದ್ದೆ ಮಾರಾಯ, ಬಂದು ಪೂರಾ ಸ್ಟಾಪ್ ಮಾಡಿಗಿಟ್ಟಿ ಆಮೇಲೆ ಸಪೋರ್ಟ್ ಅನ್ನೋ ರೀತಿಯಲ್ಲಿ ಬೈಡನ್ನ ನನ್ನ ಪಾಲಿಸಿನ ಚೂರು ಕಂಟಿನ್ಯೂ ಮಾಡು, ಮರ್ಯಾದೆ ತೆಗಿಬೇಡ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ಟ್ರಂಪ್ ಜೊತೆಗೆ. ಜೊತೆಗೆ Europe, ಅಮೆರಿಕ ಮತ್ತು Europe ಗೆ ಒಂದು ರೀತಿ ಗಂಡ ಹೆಂಡತಿ ರೀತಿ ಸಂಬಂಧ ಅಲ್ವಾ, ಸೊ ಇದನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ನೋಡಿ, ಯುರೋಪಿನ ರಾಷ್ಟ್ರಗಳಿಗೆ ನಾವು ಸ್ಟ್ರಾಂಗ್ ಮಾಡಬೇಕು, ಅವ್ರನ್ನ ಬಲಾಢ್ಯವಾಗಿರೋ ಥರ ನೋಡ್ಕೋಬೇಕು, ಅವ್ರು ಸ್ಟ್ರಾಂಗ್ ಇದ್ದಷ್ಟು ನಮಗೆ ಒಳ್ಳೆಯದು, ನಾವು ಯುದ್ಧ ಮಾಡೋದು ತಪ್ಪುತ್ತೆ, ನಾವು ದೊಡ್ಡ ನಂತರ ಎಲ್ಲ ಕಡೆ ಹೋಗೋದು ತಪ್ಪುತ್ತೆ, ನಮ್ಮ ಪರವಾಗಿ ಅವರೇ ಸೆಕ್ಯೂರಿಟಿ ಎಲ್ಲ ಮ್ಯಾನೇಜ್ ಮಾಡ್ಕೊತಾರೆ ಅಂತ ಕೂಡ ಬೈಡೆನ್ ಟ್ರಂಪ್ಗೆ ಹೇಳಿದಾರಂತೆ. ಹೇಗಂತ ಜೇಕ್ ಸಲಿವನ್, ಸದ್ಯಕ್ಕೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಇನ್ನೂ ಕೂಡ ಇರುವಂತಹ ಜೇಕ್ ಸಲಿವನ್ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಿಂಗೆ ಹೇಳಿದ್ದಾರೆ ಟ್ರಂಪ್ಗೆ ಬೈಡನ್ ಅಂತ. ಅಷ್ಟು ಮಾತ್ರವಲ್ಲದೆ ಅಧಿಕಾರವನ್ನು ಶಾಂತಿಯುತವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ಟ್ರಾನ್ಸ್ಫರ್ ಮಾಡೋ ಬಗ್ಗೆ ಬೈಡೆನ್ ಭರವಸೆ ಕೊಟ್ಟಿದ್ದಾರೆ. ಈ ವೇಳೆ ಅಮೆರಿಕದ first lady FLOTUS, first lady of the United States, ಬೈಡನ್ರ ಪತ್ನಿ ಜಿಲ್ ಬೈಡನ್ ಕೂಡ ಭಾಗಿಯಾಗಿ ಟ್ರಂಪ್ಗೆ ಚುನಾವಣೆಯಲ್ಲಿ ಗೆದ್ದಿರೋದಕ್ಕೆ ವಿಶ್ ಮಾಡಿದ್ದಾರೆ. ಅಂದಹಾಗೆ ನಿಮ್ಗೆ ಗೊತ್ತೇ ಇದೆ, ಪೊಲಿಟಿಕಲಿ ಇವರಿಬ್ಬರಿಗೂ ಒಬ್ರೊಬ್ರು ಕಂಡ್ರೆ ಬಹಳ ರೈವಲ್ರಿ, ಎದುರಾಳಿಗಳು. ಹಲವಾರು ವರ್ಷಗಳಿಂದ ಒಬ್ರಿಗೊಬ್ರು ವೈಯಕ್ತಿಕ ಟೀಕೆಗಳನ್ನು ಕೂಡ ಮಾಡ್ಕೊಂಡ್ಬಂದಿದ್ರು, ಪರ್ಸ್ನಲಿ ಕೂಡ ಇಷ್ಟಪಡಲ್ವೇನೋ ಅನ್ನೋ ಥರ ಇತ್ತು. ಚುನಾವಣಾ ಕ್ಯಾಂಪೇನ್ ವೇಳೆ ಬೈಡೆನ್ ಟ್ರಂಪ್ ಅಮೆರಿಕದ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಗಂಡಾಂತರ ಈ ಮನುಷ್ಯ ಅಂತ ಹೇಳಿದರು. ಅದೇ ಟ್ರಂಪ್ ಬೈಡೆನ್ ಅಮೆರಿಕದ ಅಧ್ಯಕ್ಷರಾಗೋಕ್ಕೆ ಅಸಮರ್ಥ, ನಿದ್ದೆ ಮಾಡ್ತಾ ಇರ್ತಾರೆ ಯಾವಾಗ ನೋಡಿದ್ರು, ಏಜ್ ಆಗಿಬಿಟ್ಟಿದೆ, ಅವ್ರಿಗೆ ಅರಳು ಮರಳು ಅಂತೆಲ್ಲ ಹೇಳಿದರು. ಈಗ ಇವರಿಬ್ಬರು ವೈಟ್ ಹೌಸ್ನಲ್ಲಿ ಭೇಟಿಯಾಗಿದ್ದಾರೆ. ಇನ್ನು Donald Trump ಜನವರಿ 20ನೇ ತಾರೀಕು 2025 ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರವನ್ನು ಅಫಿಷಿಯಲ್ ಆಗಿ ಸ್ವೀಕಾರ ಮಾಡೋ ನಿರೀಕ್ಷೆ ಇದೆ. ಏನೋ Middle East ನಲ್ಲಿ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. Israel ಯಾವಾಗ ಬೇಕಾದರೂ Iran ಮೇಲೆ ದಾಳಿ ಮಾಡ್ಬೋದು, ಅದರ ನ್ಯೂಕ್ಲಿಯರ್ ಫೆಸಿಲಿಟಿಯನ್ನು ಉಡಾಯಿಸ್ಬೋದು, ಅದಕ್ಕೆ Israel ತಯಾರಿ ನಡೆಸ್ತಾ ಇದೆ ಅಂತ ಇತ್ತೀಚೆಗಷ್ಟೇ ಬಯಲಾಗಿತ್ತು. ಅಮೆರಿಕದ ಗುಪ್ತಚರ ಸಂಸ್ಥೆಯ ಸೂಕ್ಷ್ಮ ದಾಖಲೆಗಳು ಲೀಕ್ ಆಗಿ ಇವೆಲ್ಲ ಬಹಿರಂಗ ಆಗಿದ್ವು. ಇದಕ್ಕೆ ಅಮೆರಿಕ ತಲೆಕೆಡಿಸ್ಕೊಂಡಿತ್ತು. ಇದೀಗ ಅದರ ಹಿಂದೆ ಯಾರ ಕೈವಾಡ ಇದೆ ಅಂತ ಗೊತ್ತಾಗಿದೆ. ಈ ಸೂಕ್ಷ್ಮ ಮಾಹಿತಿಯನ್ನು ಅಮೆರಿಕದ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿ CIAನ ಅಧಿಕಾರಿಯೊಬ್ಬರು ಲೀಕ್ ಮಾಡಿದ್ದಾರೆ. CIA officer ಆಗಿರೋ ಆಸಿಫ್ ರೆಹಮಾನ್ರನ್ನ ಈಗ FBI ಬಂಧಿಸಿದೆ. ಬೇಹುಗಾರಿಕಾ ಕಾಯ್ದೆ ಅಡಿಯಲ್ಲಿ ಇವರ ವಿರುದ್ಧ ದೋಷಾರೋಪಣೆ ಕೂಡ ಮಾಡಲಾಗಿದೆ. ಅಂದಹಾಗೆ ಲೀಕ್ ಆಗಿದ ಡಾಕ್ಯುಮೆಂಟ್ನಲ್ಲಿ Israel Iran ಮೇಲೆ ದಾಳಿ ನಡೆಸೋಕೆ ಹೇಗೆ ಪ್ಲಾನ್ ಮಾಡಿಕೊಂಡಿದೆ ಅನ್ನೋ ಸೂಕ್ಷ್ಮ ಮಾಹಿತಿಗಳನ್ನು ಈ ಆಸಿಫ್ ಲೀಕ್ ಮಾಡಿಬಿಟ್ಟಿದ್ರು. CIA ಉದ್ಯೋಗಿ ಆಗಿದ್ರು ಕೂಡ.
Iran ಮೇಲೆ ದಾಳಿ ನಡೆಸೋಕೆ Israel ಯಾವ ತರಹದ ಕ್ಷಿಪಣಿ ಬಳಸ್ತಾ ಇದೆ, ಯಾವ ಏರ್ಕ್ರಾಫ್ಟ್ಗಳನ್ನು ಬಳಸಬಹುದು, ಈ ರೀತಿ ಮಹತ್ವದ ವಿಚಾರಗಳಿದ್ವು. ಕಳೆದ ತಿಂಗಳು ಇವೆಲ್ಲ ಟೆಲಿಗ್ರಾಮ್ ಆ್ಯಪಲ್ಲೆಲ್ಲ ಸರ್ಕ್ಯುಲೇಟ್ ಆಗಿ ಮುಜುಗರ ಆಗಿತ್ತು ಅಮೆರಿಕಾಗೆ. ಇಂಥ ಸೂಕ್ಷ್ಮ ದಾಖಲೆಗಳು ಹೇಗೆ ಅಷ್ಟು ಈಸಿಯಾಗಿ ಈ ರೀತಿ ಜನರ ಕೈಗೆಲ್ಲ ಸಿಕ್ಬಿಡುತ್ತೆ, ವೈರಲ್ ಆಗಿಬಿಡುತ್ತೆ ಅಂತ ಹೇಳಿ ಅಮೆರಿಕದ ಅಧಿಕಾರಿಗಳು ಭಾಳ ತಲೆ ಕೆಡಿಸ್ಕೊಂಡಿದ್ರು. ಈಗ ಅಮೆರಿಕದ CIA ಅಧಿಕಾರಿನೇ ಈ ಕೆಲಸವನ್ನು ಮಾಡಿರೋದು ಗೊತ್ತಾಗಿದೆ. ಸದ್ಯ CIA ಇದರ ಬಗ್ಗೆ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಈ ಆಸಿಫ್ ವಿರುದ್ಧ ಈಗ ಕ್ರಮ ಆರಂಭ ಆಗಿದೆ, ತನಿಖೆ ಆರಂಭ ಆಗಿದೆ. ಏನೋ ಲೆಬನಾನ್ ಮೇಲೆ ದಾಳಿ ನಡೆಸ್ತಿರೋ Israel ಇದೀಗ ತನ್ನ ಸೈನಿಕರನ್ನ ಕೂಡ ಕಳ್ಕೊಳ್ತಾ ಇದೆ. ದಕ್ಷಿಣ ಲೆಬನಾನ್ನಲ್ಲಿ ಯುದ್ಧದ ವೇಳೆ Israel ನ 6 ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಖುದ್ದು Israel ಸೇನೆ ಮಾಹಿತಿ ಕೊಟ್ಟಿದೆ. ಅತ್ತ Israel ದಾಳಿಗೆ ಕಳೆದ 24 ಗಂಟೆಗಳಲ್ಲಿ 78 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಹಾಗೂ 122 ಮಂದಿ ಗಾಯಗೊಂಡಿದ್ದಾರೆ ಅಂತ ಲೆಬನಾನ್ ಅಧಿಕಾರಿಗಳು ಹೇಳಿದ್ದಾರೆ. ತನ್ನ ಮೂಲ ಅಸ್ತಿತ್ವವನ್ನೇ ಮರೆತಂತೆ ವರ್ತಿಸ್ತಾ ಇರೋ ಬಾಂಗ್ಲಾದಲ್ಲೀಗ ಮತ್ತೊಂದಷ್ಟು ಮೂಲಭೂತವಾದ ಬದಲಾವಣೆಗಳಾಗೋ ಸಾಧ್ಯತೆ ಇದೆ. ಎಕ್ಸ್ಟ್ರೀಮಿಸ್ಟ್ ಬಿಹೇವಿಯರ್ ತೋರಿಸ್ತಾ ಇದೆ ಹೊಸ ಅಡ್ಮಿನಿಸ್ಟ್ರೇಷನ್. ಬಾಂಗ್ಲಾ ಸಂವಿಧಾನವನ್ನೇ ಚೇಂಜ್ ಮಾಡಬೇಕು, ಸೆಕ್ಯುಲರ್ ಅನ್ನೋ ಪದವನ್ನು ತೆಗೆದುಹಾಕಿ ಮುಸ್ಲಿಂ ರಾಷ್ಟ್ರ ಅಂತ ಡಿಕ್ಲೇರ್ ಮಾಡಬೇಕು ಅನ್ನೋ ಆಗ್ರಹ ಕೇಳಿಬಂದಿದೆ. ಬಾಂಗ್ಲಾದ ಅಟಾರ್ನಿ ಜನರಲ್ ಅಂದರೆ ಸರ್ಕಾರದ ಅತಿದೊಡ್ಡ ಕಾನೂನು ಸಲಹೆಗಾರರಾಗಿರುವಂಥ ಅಟಾರ್ನಿ ಜನರಲ್ಲೇ ಸುಪ್ರೀಂ ಕೋರ್ಟ್ನಲ್ಲಿ ಈ ರೀತಿ ವಾದ ಮಾಡಿದ್ದಾರೆ. ಬಾಂಗ್ಲಾದಲ್ಲಿ 90% ಜನರು ಮುಸ್ಲಿಮರಾಗಿರೋದ್ರಿಂದ ಈ ಬದಲಾವಣೆ ಆಗಬೇಕು ಅಂತ ಕೇಳಿದ್ದಾರೆ. ಅಲ್ಲದೆ ಈ ಹಿಂದೆ ಬಾಂಗ್ಲಾದಲ್ಲಿ ಅಲ್ಲಾಹುವಿನ ಮೇಲೆ ನಿರಂತರ ನಂಬಿಕೆ ಇತ್ತು. ಈ ಹಿಂದೆ ಇದ್ದ ರೀತಿ ಈಗಲೂ ಮತ್ತೆ ವಾಪಸ್ ಬರಬೇಕು. ನಮ್ಮ ದೇಶದಲ್ಲಿ ಎಲ್ಲ ಧರ್ಮಗಳ ಆಚರಣೆಗೆ ಸಮಾನ ಹಕ್ಕು ಮತ್ತು ಸಮಾನತೆಯನ್ನು ಕೊಡ್ತೀವಿ ಅಂತ ಆರ್ಟಿಕಲ್ 2A ಉಲ್ಲೇಖಿಸಲಾಗಿದೆ. ಆದರೆ ಆರ್ಟಿಕಲ್ 9ರಲ್ಲಿ ಬಂಗಾಳಿ ರಾಷ್ಟ್ರೀಯತೆ ಬಗ್ಗೆ ಹೇಳಲಾಗಿದೆ. ಇವು ಒಂದಕ್ಕೊಂದು ವಿರುದ್ಧವಾಗಿದೆ ಅಂತ ಹೇಳಿದ್ದಾರೆ. ಅಂದಹಾಗೆ ಬಾಂಗ್ಲಾದ 15ನೇ ತಿದ್ದುಪಡಿಯ ಕಾನೂನು ಬದ್ಧತೆ ಬಗ್ಗೆ ವಿಚಾರಣೆ ನಡೆಯುವಾಗ ವಕೀಲರು ಈ ರೀತಿ ಹೇಳಿದ್ದಾರೆ. ಮುಸ್ಲಿಂ ರಾಷ್ಟ್ರ ಮಾಡಬೇಡೋಣ ನಮ್ಮದು ಪೂರ್ತಿಯಾಗಿ ಅಂತ ಹೇಳಿ ಕೋರ್ಟ್ನಲ್ಲಿ ಆಗ್ರಹ ಮಾಡಿದ್ದಾರೆ. ಮತ್ತೊಂದು ಕಡೆ ಬಾಂಗ್ಲಾ ಯಾರು ತನ್ನ ಶೋಷಣೆ ಮಾಡ್ತಿದ್ದಾರೆ ಅಂತ ಅವರ ವಿರುದ್ಧ ಯುದ್ಧ ಮಾಡಿ ಪ್ರತ್ಯೇಕ ರಾಷ್ಟ್ರವಾಯಿತು ಪಾಕಿಸ್ತಾನ. ಅವರ ಜೊತೆಗೇನೆ ಸಂಬಂಧವನ್ನು ಸುಧಾರಿಸ್ಕೊಳ್ತಿದ್ದಾರೆ. ಇದೀಗ ಮೊದಲ ಬಾರಿಗೆ Bangla Pak ಜೊತೆ ಕಡಲ ಸಂಬಂಧ ಶುರು ಮಾಡಿದೆ. ಪಾಕಿಸ್ತಾನದ ವ್ಯಾಪಾರಿ ಹಡಗೊಂದು ಬಾಂಗ್ಲಾದಲ್ಲಿರೋ ಚಟ್ಟೋಗ್ರಾಮ್ ಬಂದರಿಗೆ ಬಂದು ನಿಲುಗಡೆಯಾಗಿದೆ. ಬಾಂಗ್ಲಾದಲ್ಲಿ ಉದ್ವಿಗ್ನತೆ ಇರುವಾಗಲೇ ಈ ಬೆಳವಣಿಗೆಯಾಗಿದೆ. ಎರಡು ದೇಶಗಳ ಸಂಬಂಧ ಇನ್ನಷ್ಟು ಸ್ಟ್ರಾಂಗ್ ಮಾಡೋ ನಿಟ್ಟಿನಲ್ಲಿ ಈ ಕೆಲಸ ಮಾಡೋಕೆ ಮುಂದಾಗಿದ್ದಾರೆ. ಈ ಹಿಂದೆ 1971ರಲ್ಲಿ ಇಂಡೋ ಪಾಕ್ ಯುದ್ಧದಲ್ಲಿ ನಡೆದ ಘಟನೆಗಳನ್ನೆಲ್ಲ ಮರೆತು Bangla Pak ಜೊತೆ ಸಂಬಂಧ ಬೆಸೆಯೋಕೆ ಕೈ ಹಾಕಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಪಾಕಿಸ್ತಾನದ ಹೈಕಮಿಷನರ್ ಸೈಯದ್ ಅಹಮದ್ ಮರೂಫ್ ಈ ಬೆಳವಣಿಗೆಯನ್ನ ಹೊಗಳಿದ್ದಾರೆ. ಭಾಳ ಎರಡು ದೇಶಗಳ ನಡುವಿನ ವ್ಯಾಪಾರ ಸಂಬಂಧವನ್ನು ವೃದ್ಧಿಸುವ ಸಲುವಾಗಿ ತೆಗೆದುಕೊಂಡ ಮಹತ್ವದ ಹೆಜ್ಜೆ ಇದು. ಇದರಿಂದ ಎರಡೂ ಕಡೆಯವರಿಗೆ ವ್ಯಾಪಾರ ನಡೆಸೋಕೆ ಹೊಸ ಅವಕಾಶಗಳು ಸಿಗುತ್ತೆ ಅಂತ ಹೇಳಿದ್ದಾರೆ. ಏನೋ ಭಾರತ Canada ನಡುವಿನ ಉದ್ವಿಗ್ನತೆ ಹಾಗೆ ಮುಂದುವರೆದಿದೆ. ಇದೀಗ ಭಾರತದ ವಾಂಟೆಡ್ ಲಿಸ್ಟ್ನಲ್ಲಿದ್ದ Canada ದ ಬಾರ್ಡರ್ ಏಜೆನ್ಸಿ ಆಫೀಸರ್ಗೆ Canada ಕ್ಲೀನ್ ಚಿಟ್ ನೀಡಿದೆ.
Canada ದಲ್ಲಿ ಬಾರ್ಡರ್ ಪೊಲೀಸ್ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದ Sandeep Singh Sidhu ಮೇಲೆ ಭಯೋತ್ಪಾದನೆ ಚಟುವಟಿಕೆ ನಡೆಸಿರೋ ಆರೋಪವನ್ನು ಭಾರತ ಮಾಡಿತ್ತು. ಹಾಗೂ ಪಂಜಾಬ್ನಲ್ಲಿ ಶೌರ್ಯ ಚಕ್ರ ಪುರಸ್ಕೃತರ ಹತ್ಯೆಯಲ್ಲಿ ಭಾಗಿಯಾಗಿದ್ದ ಅನ್ನೋ ಆರೋಪ ಕೂಡ ಈತನ ಮೇಲಿತ್ತು. ಆದರೆ Canada ಇಲ್ಲಪ್ಪ, ಭಾಳ ಒಳ್ಳೆ ಮನುಷ್ಯ ಅಂತ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದೆ ಆತನಿಗೆ. ಜಗತ್ತಿನಾದ್ಯಂತ ಬಹಳ ಸುದ್ದಿಯಲ್ಲಿರೋ Elon Musk ಅವರಿಗೆ ಅಮೆರಿಕದಲ್ಲಿ ಒಂದು ಮುಖಭಂಗದ ಘಟನೆಯಾಗಿದೆ. Elon Musk ಒಡೆತನದ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಕ್ಸ್ನಿಂದ ಅಮೆರಿಕದ 1,15,000 ಬಳಕೆದಾರರು ಎಕ್ಸಿಟ್ ಆಗಿದ್ದಾರೆ. ಇದಕ್ಕೆ ಪರ್ಯಾಯವಾಗಿ ಬ್ಲೂ ಸ್ಕೈ ಅನ್ನೋ ಆ್ಯಪ್ಗೆ ಜಾಯಿನ್ ಆಗಿದ್ದಾರೆ ಅಂತ ವರದಿಯಾಗಿದೆ. ಅಂದಹಾಗೆ ಎಕ್ಸ್ ಆ್ಯಪ್ ನಿಷೇಧಿತ ಅಕೌಂಟ್ಗಳನ್ನು ರಿಸ್ಟೋರ್ ಮಾಡ್ತಿದೆ ಹಾಗೂ ಕಳೆದ ಕೆಲ ತಿಂಗಳುಗಳಿಂದ ಅಧ್ಯಕ್ಷೀಯ ಚುನಾವಣೆಯಲ್ಲಿ Donald Trump ರಿಗೆ ಸಪೋರ್ಟ್ ಮಾಡಿದೆ ಅಂತ ಬಳಕೆದಾರರು ಎಕ್ಸ್ ಅನ್ನ ತೊರೆದಿದ್ದಾರೆ ಅಂತ ಹೇಳಲಾಗ್ತಿದೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಸಿಕ್ಕಾಕೊಂಡಿರೋ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಆರೋಗ್ಯದ ಕುರಿತು ಸ್ವಲ್ಪ ಆತಂಕ ಎದುರಾಗಿದೆ. ಈಗ ದೀರ್ಘಕಾಲದವರೆಗೆ ISSನಲ್ಲಿ ಸ್ಪೇಸ್ನಲ್ಲಿ ಇವರ ತೂಕ ಕಡಿಮೆ ಆಗ್ತಾ ಹೋಗ್ತಾ ಇದೆ, ಅಲ್ಲಿ ಲಾಂಗ್ ಟೈಮ್ ಸ್ಪೇಸ್ನಲ್ಲಿ ಸಿಕ್ಕಾಕೊಂಡಿರೋದ್ರಿಂದ. ಈ ಸಂಬಂಧ ನಾಸಾ ಎಚ್ಚೆತ್ತುಕೊಂಡಿದೆ, ಅವರ ಆರೋಗ್ಯದ ಮೇಲೆ ಕಣ್ಣಿಟ್ಟಿದೆ, ಹತ್ತಿರದಿಂದ ಮಾನಿಟರ್ ಮಾಡ್ತಾ ಇದೆ. ಅಂದಹಾಗೆ ಈ ಇಬ್ಬರು ಗಗನಯಾತ್ರಿಗಳನ್ನು ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ನ ಸ್ಪೇಸ್ ಕ್ರಾಫ್ಟ್ ವಾಪಸ್ ಕರ್ಕೊಂಡ್ಬರಬೇಕು. ಈಗ ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಇವರಿಬ್ಬರು ವಾಪಸ್ ಭೂಮಿಗೆ ಬರ್ತಾರೆ ಅಂತ ಹೇಳಲಾಗಿದೆ. ಫಿಲಿಪೈನ್ಸ್ಗೆ ಇದೀಗ 3 ವಾರದಲ್ಲಿ 5ನೇ ಚಂಡಮಾರುತ ಅಪ್ಪಳಿಸುವ ಆತಂಕ ಎದುರಾಗಿದೆ. ಉಜಾಗಿ ಹೆಸರಿನ ಈ ಚಂಡಮಾರುತ ಅಲ್ಲಿನ ಕಗಾಯನ್ ಪ್ರಾಂತದಲ್ಲಿ ಗುರುವಾರ ಅಪ್ಪಳಿಸುವ ಸಾಧ್ಯತೆ ಇದೆ. ಈ ಸಂಬಂಧ ಕೆಲ ಪ್ರದೇಶಗಳಿಂದ ಜನರನ್ನ ಸ್ಥಳಾಂತರಗೊಳಿಸೋಕೆ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು ಆದೇಶ ಕೊಟ್ಟಿದ್ದಾರೆ. ಸುಮಾರು 40,000 ಜನರನ್ನ ಸ್ಥಳಾಂತರಿಸುವ ಅಗತ್ಯ ಇದೆ ಅಂತ ಹೇಳಲಾಗ್ತಿದೆ. ಈ ಚಂಡಮಾರುತದಿಂದ ಗಂಟೆಗೆ ಸುಮಾರು 120 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ ಇದೆ. ಅಂದಹಾಗೆ ಈ ಫಿಲಿಪೈನ್ಸ್ನಲ್ಲಿ ವಾರ್ಷಿಕವಾಗಿ ಸರಿಸುಮಾರು 20 ಚಂಡಮಾರುತಗಳು ಅಪ್ಪಳಿಸ್ತಾ ಇರ್ತವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.